ಸರ್, ಇವತ್ತು ನಮ್ಮ ಮೈಸೂರು ತಾಲೂಕಿನ ವಾಜಮಂಗಲ ಗ್ರಾಮದಲ್ಲಿ ಈಗ ನಿಮಗೆ ತಿಳಿದ ಮಟ್ಟಿಗೆ ಏಪ್ರಿಲ್ 14ರಂದು ಹಬ್ಬ ರೀತಿ ಮಾಡಿ ಹುಡುಗರು ಭಾರಿ ಖುಷಿಲಿದ್ರು. ಅದೇ ಖುಷಿನ ಸಹಿಸೋಕ್ಕಾಗಂಥ ಕಿಡಿಗೇಡಿಗಳು ನಿನ್ನೆ ರಾತ್ರಿ 1:45 ಅಷ್ಟೊತ್ತಲ್ಲಿ ಎಲ್ಲ ನಮ್ಮ ಹುಡುಗರು ಭೀಮನ್ ಮಕ್ಕಳು ಮನಗಿರೋ ಟೈಮಲ್ಲಿ ಕಿಡಿಗೇಡಿಗಳು ಅಲ್ಲಿ ದೊಡ್ಡ ಫ್ಲೆಕ್ಸು ಮತ್ತು ಈ ಫ್ಲೆಕ್ಸು ಆ ಫ್ಲೆಕ್ಸ್ ಎಲ್ಲ ಕಿತ್ತಿ ಮತ್ತು ಕಿತ್ತಿ ಅಲ್ಲದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಕಕ್ಕಸನ ಎಸ್ತು ಎಲ್ಲ ಒರೆಸಿ ಬುದ್ಧನಿಗೆಲ್ಲ ಒರೆಸಿ ಹೊರಟೋಗಿದ್ದಾರೆ. ಇದು ಏನಂತಂದರೆ ನಮ್ಮ ಮೈಸೂರಿನಲ್ಲಿ ಎರಡನೇ ಭಾಗ, ಒಂದು ಸಿಂಧೋಳಿ ನಡೀತು, ಇದು ಮೈಸೂರಲ್ಲಿ ಎರಡನೇದು ವಾಜಮಂಗಲದಲ್ಲಿ. ಯಾಕಂದರೆ ಇದು ಇದೇ ರೀತಿ ಮರುಕಳಿಸ್ತಾ ಇದ್ರೆ ನಮ್ಮ ತಾಳ್ಮೆನ ಪರೀಕ್ಷೆ ಮಾಡಿದ ರೀತಿ ಇದು. ಯಾಕಂದರೆ ನಮ್ಮ ಜೈ ಭೀಮ್ ಹುಡುಗರನ್ನ ತಾಳ್ಮೆನ ಪರೀಕ್ಷೆ ಮಾಡ್ತಾರೆ ಅಂತಾರಲ್ಲ, ಆ ರೀತಿ ಪರೀಕ್ಷೆ ಮಾಡ್ತಿದ್ದಾರೆ. ಆ ಪರೀಕ್ಷೆ ಮಾಡೋಕೆ ಒಂದು ಮಿತಿ ಇರುತ್ತೆ. ಯಾಕಂದ್ರೆ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕೊಟ್ರೆ ಆದಿ ನಡೀತಾರೆ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಅಡೀಲಿ ಹೋಗ್ತಾರೆ ಅವ್ರು. ನಾವು ಸಂವಿಧಾನ ಮೇಲೆ ಹೋಯ್ತಲ್ಲ, ಸಂವಿಧಾನ ಅಡೀಲಿ ಹೋಗ್ತಾ ಇದ್ದೀವಿ. ಆ ಅಡೀಲಿ ಹೋಗ್ತಾರೆ ಅವ್ರಿಗೆ ಇವರು ದಿನ ಇಡತ್ತು ಇದ್ರ ಬಗ್ಗೆನೇ ಅವರು ಅವಮಾನ ಮಾಡಿ ಮಾಡಿ ಹೋಗ್ತಾರೆ. ಯಾಕಂದ್ರೆ ನಾವು ಎಲ್ಲರೂ ಪ್ರೀತಿ ಮಾಡೋ ಮಕ್ಕಳು, ಜೈ ಭೀಮ್ ಮಕ್ಕಳು ಅಂತಾರೆ. ಇಡೀ ಸಮಾನತೆ ಏನು ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಸಮಾನತೆ ಗೌರವ ಕೊಟ್ಟು ಎಲ್ಲ ಜನಾಂಗದವರು ಪ್ರೀತಿ ಮಾಡೋ ಮಕ್ಕಳು ನಾವು. ನಾವು ದ್ವೇಷ ಮಾಡಂಗಿದ್ರೆ ಇವತ್ತು ಪ್ರಪಂಚದಲ್ಲಿ ಈ ಥರ ಅವಮಾನ ಮಾಡಕ್ ಬಿಡ್ತಿರ್ಲಿಲ್ಲ. ಅವ್ರು ಅಲ್ಲೆಲ್ಲ ಕೈ ಕೈ ಕಟ್ ಮಾಡ್ಬಿಟ್ಟಿವು. ಆದ್ರೆ ನಾವು ಜನಗಳನ್ನ ಪ್ರೀತಿ ಮಾಡೋರು. ಆ ಪ್ರೀತಿನ ಇವರು ಮಿಸ್ಯೂಸ್ ಮಾಡ್ಕೊಂಡು ನಮ್ಮ ಮೇಲೆ ಹೋರಾಟ ಮಾಡೋಕ್ಕಾಗದಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರ, ಈ ಬಂಟಿಂಗ್ಸು ಇಂಥವಕ್ಕೆಲ್ಲ ದರ್ಪ ತೋರಿಸ್ತಿದ್ದಾರೆ. ನಾನು ಅವ್ರನ್ನ ಯಾವುದೇ ರೀತಿಯಲ್ಲಿ ಅವ್ರನ್ನ ಗಂಡಸು ಅಂತ ಒಪ್ಕೊಳ್ಳಲ್ಲ. ಈ ವ್ಯಕ್ತಿ ದಲಿತ ಜನಾಂಗದಲ್ಲಿ ಹುಟ್ಟುಬಿಟ್ರಲ್ಲ, ನಮ್ಮಲ್ಲಿ ಹುಟ್ಟಿಲ್ವಲ್ಲ ಅಂತ ಒಂದು ಹೊಟ್ಟೆ ಉರಿ. ಯಾಕಂದ್ರೆ ನಮ್ಮಲ್ಲಿ ಹುಟ್ಟಿದ್ರೆ ಏನಾರ ದೇವಸ್ಥಾನ ಕಟ್ಬೋದಿತ್ತು, ಇಂಥ ವ್ಯಕ್ತಿ ಇಷ್ಟು ಓದಿ ನಮ್ಮ ಜನಾಂಗದಲ್ಲಿ ಈ ಥರ ಓದಿರೋ ವ್ಯಕ್ತಿನೇ ಇಲ್ಲ ಅಂತ ಅವ್ರಿಗೆ ಕನ್ಫರ್ಮ್ ಆಗ್ಬಿಟ್ಟೈತೆ. ಆದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡ್ರೆ ಎಲ್ಲರಿಗೂ ಹೊಟ್ಟೆ ಉರಿ. ಓ ಈ ವ್ಯಕ್ತಿಗೆ ಈಗ ನಮ್ ಕೆಣಕಾಗಲ್ಲ, ಓ ಈ ವ್ಯಕ್ತಿಗೆ ಅವಮಾನ ಮಾಡ್ಬೇಕು, ಈ ವ್ಯಕ್ತಿಗೆ ಅವಮಾನ ಮಾಡಿದ್ರೆ ಭೀಮನ ಮಕ್ಕಳು ಕೆದಿರ್ತಾರೆ ಈ ರೀತಿ. ಈಗ ಅವರು ಆಗಿನ ಕಾಲದಿಂದ ಅವರು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದು ಕೊಟ್ಟು ಕೊಡೋಕ್ಕಿಂತ ಮುಂಚೆನೂ ಕಷ್ಟ ಅನುಭವಿಸಿದ್ದಾರೆ. ಆ ಕಷ್ಟ ಅನುಭವಿಸಿದ್ರು ನಾನು ಅನುಭವಿಸಿರೋ ಕಷ್ಟ ನನ್ನ ಜನಾಂಗ ಅನುಭವಿಸಬಾರ್ದು ಅಂದ್ಬಿಟ್ಟು ಅವರು ಶ್ರಮ ಪಟ್ಟು ಸಂವಿಧಾನ ಬರೆದು ನಮಗೊಂದು ದಾರಿ ತೋರಿಸಿದ್ದಾರೆ. ಆ ಸಂವಿಧಾನ ಎಲ್ಲ ಜನಾಂಗನೂ ಅನುಭವಿಸ್ತಾ ಇದ್ದಾರೆ. ಸಂವಿಧಾನ ದಲಿತರು ಒಬ್ಬರೇ ಅನುಭವಿಸ್ತಾರ, ಭಾರತ ದೇಶದಲ್ಲಿ ಎಷ್ಟು ಜನಸಂಖ್ಯೆ ಇದ್ದಾರೆ ಅವರೆಲ್ಲ ಅನುಭವಿಸ್ತಾ ಇದ್ದಾರೆ. ಇವತ್ತು ಆ ಸಂವಿಧಾನ ಬರೆಯದೆ ಹೋಗಿದ್ರೆ ಇವತ್ತು ನಾವು ಸೂಟು ಹಾಕಕ್ಕಾಗ್ತಿರ್ಲಿಲ್ಲ, ಇಲ್ಲ ಮೋಟರ್ ಬೈಕ್ ಕಾರ್ ಮೇಲೆ ಓಡಾಡಕ್ಕಾಗ್ತಿರ್ಲಿಲ್ಲ. ನಾವೇ ಅಂತಲ್ಲ, ಎಲ್ಲಾ ಜನಾಂಗದವ್ರು ಯಾರು ಓಡಾಡಕ್ಕಾಗ್ತಿರ್ಲಿಲ್ಲ. ಅದು ಅವ್ರಿಗೆ ಸಹಿಸ್ಕೊಳಕಾಯ್ತಲ್ಲ, ಇವ್ರು ನಮ್ ಸರಿ ಸಮ ಬರ್ತಾವ್ರೆ. ಈ ಮಧ್ಯದಲ್ಲಿ ಒಂದೇನಂದ್ರ ಈಗ ಜಾತಿ ಗಣತಿ ಬಂತು. ಈ ಜಾತಿ ಗಣತಿಲಿ ನಂಬರ್ 1 ಯಾರು? ಪರಿಶಿಷ್ಟ ಜಾತಿ ದಲಿತರು ಮೇಕ್ ಬರ್ತಾವ್ರೆ ಅನ್ನೋ ಒಂದು ಕುಮ್ಮಕ್ ಜಾಸ್ತಿ ಆಗುತ್ತೆ ಅವ್ರಿಗೆ. ಹೆದರಿಕೆ, ಭಯ. ಓ ಇವರು ರಾಜಕಾರಣದಲ್ಲಿ ಇನ್ನು ಮುಂದುವರಿತಾರೆ, ಓ ಇವರೇ ಜಾಸ್ತಿ ಅನ್ನೋ ಭಯ ಉಟ್ಬಿಡ್ತು. ಈ ಭಯ ಉಟ್ಬಿಟ್ಟು ಏನ್ ಮಾಡಿದ್ರೆ ಕಿಡಿಗೆಗಳು ಅವ್ರು ಆರ್ಸ್ಕೊತಾರೆ. ಈಗ ಒಂದ್ ಏನೇ ಕಾರ್ಯ ಮಾಡ್ಬೇಕಾದ್ರೆ 4 ಜನ ಗುಂಪು ಬೇಕೇ ಬೇಕು. ಆ 4 ಜನ ಗುಂಪಲ್ಲಿ ಅಲ್ಕ ನನ್ನ ಮಕ್ಕಳು 4 ಜನ ಆರ್ಸ್ಕೊತಾರೆ. ಆ ಅಲ್ಕ ನನ್ನ ಮಕ್ಕಳ ಕೇಳಿ ಮಾಡ್ಸಿರೋ ಕೆಲಸ ಆ 4 ಜನ ಮಾಡಲ್ಲ, ಆ ಹಿಂದಿನ ಕಳ್ಳರು ಮಾಡಿಸ್ತಾರೆ.
ತತ್ವ ಸಿದ್ಧಾಂತ ಧ್ವಂಸಗೊಳಿಸೋಕೆ ಆ ಬ್ರಹ್ಮದೇವನ ಕೈಲೂ ಆಗಲ್ಲ. ನಮ್ ಜನ ಬೇಡ, ಮನ್ಸೇ ಬೇಡ. ಆ ಕಾಣ್ದಿರೋ ಅಲ್ಕ ನನ್ ಮಗ ಬ್ರಹ್ಮದೇವನ ಕೈಲೂ ಆಗಲ್ಲ. ಆ ಕಾಣ್ದಿರೋ ಅಲ್ಕ ನನ್ ಮಗ ಬ್ರಹ್ಮದೇವನ ಕೈಲೂ ಆಗಲ್ಲ. ಅಂತದ್ರಲ್ಲಿ ಇವ್ಯಾವ ಜೂಟಗಳು ಇವು? ಅವ್ರು ಬರೀ ಅವಮಾನ ಮಾಡ್ತಾರೆ ಅಷ್ಟೇ. ಈಗ ಒಬ್ಬನ್ ಹೊಡೆದ್ರೆ ಅವ್ನು ಹೀರೋ ಆಯ್ತಾನೆ, ಹೊಡೆದವ ಜೀರೋ ಆಯ್ತಾನೆ. ಯಾಕೆ ಹೇಳಿ? ಹೊಡೆದವನೇ ಯಾಕೆ ಹೊಡೆದ ಅಂತ. ಈಗ ಮಾಡ್ರವ್ರು ಅಲ್ಕ ನನ್ ಮಕ್ಳು ಆಯ್ತಾರೆ. ಆ ದೇವ್ರಿಗೆ ಅವಮಾನ ಆಗಲ್ಲ. ದೇವ್ರು ದೇವ್ರು ಯಾವತ್ತು ದೇವ್ರೇ ಒರಿಜಿನಲ್. ನಾವು ಕಣ್ಣು ಕಾಣದ ದೇವ್ರಿಗೆ ಕಾಯಿ ಹೊಡಿತೀವಿ ಅಂತ ಬಂದ್ರೆ ನಮ್ ಜೀವ ಕೊಟ್ಟು ದೇವ್ರು ಕಾಯಿ ಹೊಡಿಲ್ವಾ? ಅದಕ್ಕೆ ಪ್ರಾಣ ಕೊಡೋಕು ರೆಡಿ ಇರ್ತೀವಿ. ಆ ಪ್ರಾಣ ಹೆಂಗೈತೆ ಅಂತ ಅವ್ರಿಗೆ ಇನ್ನೂ ಗೊತ್ತಿಲ್ಲ. ಇದು ನಾವು ಇವತ್ತು ನಾವು ಹೇಳ್ತಾ ಇರೋದು ಈ ಹೋರಾಟ. ನಮ್ಗೆ ಹಿರಿಯರಿದ್ದಾರೆ, ಮಾಜಿ ಮೇಯರ್ ಪುರುಷೋತ್ತಮರ್ ಇದ್ದಾರೆ, ನಮ್ಮ ಬ್ರದರ್ಸ್ ಇದ್ದಾರೆ, ಈ ಎಲ್ಲ ಸೇರ್ಕೊಂಡು ನಮ್ಮ ವಾಜಮಂಗಲದ ಗೆಳೆಯರಿದ್ದಾರೆ. ಭೀಮನ್ ಮಕ್ಕಳು ಯಾವಾಗ ಕರೆಕ್ಟಾಗಿ ಎದ್ದು ನಿಂತ್ಕೋತು ಅಂದ್ರೆ ಪ್ರಪಂಚದಲ್ಲಿ ನಮ್ಮ ಅಳ್ಳಾಡ್ಸೋ ಮಗ ಯಾವನು ಇನ್ನೂ ಹುಟ್ಟಿಲ್ಲ, ಹುಟ್ಟಕ್ಕೂ ಇಲ್ಲ. ಇದಂತೂ ಪಕ್ಕ ಹೇಳ್ತೀನಿ ನಾನು. ಜೈ ಭೀಮ್ ಮಕ್ಕಳು ಸಮಾನವಾಗಿ ಸರ್ಸಮವಾಗಿ ನಿಂತವ್ರೆ, ಆರೆ ಶಾಂತಿಯುತವಾಗವ್ರೆ. ಇವತ್ತು ನೈಟು ಅಷ್ಟೇ, ಅವ್ರು ಅರ್ಧ ಗಂಟೆ ಮನ್ಬಿಟ್ರೆ ಅಷ್ಟೇ. ಅರ್ಧ ಗಂಟೆ ಎಚ್ಚರಾಗಿದ್ರೆ ಅವ್ನು ಯಾವ ಒಂದ್ ಮಾಡ್ದ ಅವ್ನ ಜೀವ ಸಹಿತ ಇವತ್ತು ಅವ್ರ ಮನೆಯವ್ರು ಅಪ್ಪ ಮಾಡ್ಬೇಕಾಗೋದು. ಹಾಲು ತುಪ್ಪ ನಾಳಕ್ ಮಾಡೋರು ಅವರು. ಆದ್ರೆ ಎಲ್ಲ ಮಲಗ್ಬಿಟ್ಟವ್ರೆ. ಯಾಕೆ ಹೇಳಿ? ಖುಷಿಲಿ ಹಬ್ಬ ಮಾಡಿದ್ವಲ್ಲ, 3 ದಿನ ರೆಸ್ಟ್ ಆಗಿ ತಗೊಳ ಅಂದ್ಬಿಟ್ಟು ಖುಷಿಲಿ ಮನ್ಗೋರೆ. ಈ ನಿದ್ಗೆಟ್ಟೆಲ್ಲ ಮಾಡೋಂಥ ಗಾಂಡುಗಳ ಗಂಡಸು ಅಂತ ಯಾವನು ಒಪ್ಪಲ್ಲ. ಅದರಿಂದ ಜೈ ಭೀಮ್ ಮಕ್ಕಳನ್ನ ಯಾರು ಕೆಣಕಕ್ಕಾಗಲ್ಲ, ಕೆಣಕರ್ ಬಿಡೋಕ್ಕೂ ಇಲ್ಲ. ಇನ್ನು ಮುಂದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಆಯ್ತು ಅಂದ್ರೆ ಕಾನೂನಿಗೆ ನಾವು ತಲೆ ಬಾಗ್ತೀವಿ. ಅದು ಎಷ್ಟು ತಲೆ ಬಾಗಬೇಕು ಅಷ್ಟೇ ಆಗೋದು. ಅತಿ ಬಗ್ಗರೆ ನಮ್ಗೆ ಹಿಂದ್ಗಡೆ ನೋಡ್ತೀವಿ ಫಸ್ಟ್ ನಾವು. ಅದಕ್ಕೆ ನಾವು ಇನ್ಮೇಲೆ ಬಗ್ಗಲ್ಲ, ಎದ್ ನಿಂತ್ಕೊಂಡು ನಾವು ಮಾತಾಡ್ತೀವಿ. ಇದು ಜೈ ಭೀಮ್ ಮಾಡ, ಜೈ ಭೀಮ್.